ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಒಳ್ಳೆ ಬೌನ್ಸ್ ಬ್ಯಾಕ್ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಅದರ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನಂತೂ ನೋಡಿದ್ವಿ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಅಡಿಷನಲ್ ನ್ಯೂಸ್ಗಳು ಕೂಡ ಬಂದಿದ್ದಾವೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅವುಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 378 ಪಾಯಿಂಟ್ಸ್ ಅಥವಾ 1.62% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ನೋಡಬಹುದು, 509ಕ್ಕೆ ಓಪನ್ ಆಯ್ತು. ನಿನ್ನೆ ಕ್ಲೋಸಿಂಗ್ ಇದ್ದಿದ್ದು 361, ಅಂದ್ರೆ ಆಲ್ಮೋಸ್ಟ್ 150 ಪಾಯಿಂಟ್ಸ್ ಅಪ್ ಅಲ್ಲೇ ಓಪನ್ ಆಯ್ತು. ಸೊ ಅನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಅನಂತರ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ 140 ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಟ್ ಅಲ್ಲಿಂದ ಮತ್ತೆ ಬೌನ್ಸ್ ಬ್ಯಾಕ್ ಕಂಡು ಬಂದು ಓವರ್ 378 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಏನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 1397 ಪಾಯಿಂಟ್ಸ್ ಅಥವಾ 1.81% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಎರಡು ಇಂಡೆಕ್ಸ್ ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು, 1.5% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 1.6% ಪಾಸಿಟಿವ್ ಇದೆ. 200 ಕೂಡ 1.6% ಪಾಸಿಟಿವ್ ಇದೆ. 500 1.52% ಪಾಸಿಟಿವ್ ಇದೆ. ಅಂದ್ರೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಮೋರ್ ದೆನ್ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮಿಡ್ ಕ್ಯಾಪ್ 15 ಅಲ್ಲಿ 1.63% ಪಾಸಿಟಿವ್ ಇದೆ. Mid cap 100 1.56% positive ಇದೆ. Mid cap 150 1.38% positive ಇದೆ. ಅಂದ್ರೆ 1.5% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 1% ಅಥವಾ 1.09% ಪಾಸಿಟಿವ್ ಇದೆ. Small cap 50 1.28% positive ಇದೆ. Small cap 250 1.14% positive ಇದೆ. ಅಂದ್ರೆ ಇವತ್ತು ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಬಂದ್ರೆ ಕಂಪೇರ್ ಟು ನಿಫ್ಟಿ 50 ಸ್ವಲ್ಪ ಕಡಿಮೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸ್ಮಾಲ್ ಕ್ಯಾಪ್ ಅಲ್ಲಿ ಅಬೌವ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಸ್ವಲ್ಪ ಹಿಂದೆ ಉಳಿದಿದ್ದು ಇವತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ, ಇಲ್ಲೂ ಕೂಡ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Overall small cap, mid cap, large cap, micro cap ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. 1% ಗಿಂತ ಜಾಸ್ತಿ, 1.5% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 1.93% ಪಾಸಿಟಿವ್ ಇದೆ. Financial services heavy weight sector 2.1% ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. FMCG ಸ್ವಲ್ಪ ಹಿಂದೆ ಉಳಿದಿದೆ, 0.25% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IT ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದೆ ಇವತ್ತು, 1.29% ಪಾಸಿಟಿವ್ ಇದೆ. ಮೀಡಿಯಾ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಮೆಟಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 1.79% ಪಾಸಿಟಿವ್ ಇದೆ. ಫಾರ್ಮಾ 1.74% ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳು ನೋಡಬಹುದು, ನಿಯರ್ಲಿ 2.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಯಾಕೆ ಅಂತ ಹೇಳ್ತೀನಿ, ಮುಂದುವರೆದು ನಿಮಗೆ ಗೊತ್ತಾಗುತ್ತೆ. ಪ್ರೈವೇಟ್ ಬ್ಯಾಂಕ್ಸ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ, ಮೋರ್ ದನ್ 2% ಪಾಸಿಟಿವ್ ಇದೆ. ರಿಯಾಲ್ಟಿ 0.5% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ 1.84% ಪಾಸಿಟಿವ್ ಇದೆ. Consumer durables 0.77% positive ಇದೆ.
ಆಯಿಲ್ ಅಂಡ್ ಗ್ಯಾಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಹೆವಿ ವೇಟ್ ಸೆಕ್ಟರ್ ಅಲ್ಲಿ ಇದು ಕೂಡ ಒಂದು ಥರ್ಡ್ ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್ ನಿಫ್ಟಿಯಲ್ಲಿ. 2.7% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇವತ್ತು ಎಲ್ಲ ಸೆಕ್ಟರ್ಸ್ ಕೂಡ ಎಕ್ಸೆಪ್ಟ್ FMCG positive ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. FMCG ಮಾತ್ರ ಸ್ವಲ್ಪ ಹಿಂದೆ ಉಳಿದಿದೆ ಅಂತ ಹೇಳ್ಬೋದು. ಬಜೆಟ್ ದಿನ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು, ಆನಂತರ ಸ್ವಲ್ಪ ಹಿಂದೆ ಉಳಿದಿದೆ ಅಂತ ಹೇಳ್ಬೋದು FMCG sector. ಇನ್ನೆಲ್ಲ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಮಾಡಿದಾವೆ. ನಂತರ ನಮ್ಮ ಮಾರ್ಕೆಟ್ ಮಾತ್ರ ಪಾಸಿಟಿವ್ ಇದೆಯಾ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇವತ್ತು ಕಾಂಟ್ರಿಬ್ಯೂಟ್ ಮಾಡಿದವ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಅಂತ ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಇನ್ನೂ ಓಪನ್ ಆಗಿಲ್ಲ. ಹಾಗಾಗಿ ಇದು ನಿನ್ನೆಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇರೋದು. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಕೆಲವು ಕ್ಲೋಸ್ ಆಗಿದಾವೆ, ಕೆಲವು ಇನ್ನೂ ಕ್ಲೋಸ್ ಆಗಿಲ್ಲ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. UK market ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. SMI ಕೂಡ ನೆಗೆಟಿವ್ ಇದೆ. ಸೊ ಮೆಜಾರಿಟಿ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇವತ್ತು ಇಂಪ್ಯಾಕ್ಟ್ ಅನ್ನ ಮಾಡಿದವೆ ಅಂತ ಹೇಳ್ಬೋದು. ಸೊ ಒಳ್ಳೆ ಪ್ರಮಾಣದ ರಿಕವರಿ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಮಾರ್ಕೆಟ್ಸ್ ಮಾತ್ರ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ ಇವತ್ತು. ಅಂದ್ರೆ ಗ್ಲೋಬಲ್ ಲೆವೆಲ್ ಇಂದ ಕೂಡ ಸ್ವಲ್ಪ ಸಪೋರ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಹಾಗಾದ್ರೆ ಇದರ ಹಿಂದಿನ ಕಾರಣಗಳೇನು? ಈಗಾಗಲೇ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ನೋಡಿದ್ವಿ. ಒಳ್ಳೆ ನ್ಯೂಸ್ ಇದೆ ಇವತ್ತು ಮಾರ್ಕೆಟ್ಗೆ ಅಂತ ಕವರ್ ಮಾಡಿದ್ದೆ ನಾನು. ಯಾಕೆಂತಂದ್ರೆ ಟ್ರಂಪ್ ಕೆನಡಾ ಹಾಗೂ ಮೆಕ್ಸಿಕೋ ಮೇಲೆ ಏನು 25% ಟ್ಯಾರಿಫ್ ಅನ್ನ ಹಾಕಿದ್ರು, ಅದನ್ನ ಒಂದು ತಿಂಗಳ ಮಟ್ಟಿಗೆ ಹಾಲ್ಟ್ ಮಾಡಿದ್ದಾರೆ. ಇಬ್ಬರು ಜೊತೆ ಕೂಡ ಮಾತುಕತೆಗಳನ್ನ ಆಡಿದ್ದಾರೆ. ಕೆನಡಾ ಪ್ರಧಾನಿ ಜೊತೆ ಹಾಗೂ ಮೆಕ್ಸಿಕೋದ ಪ್ರೆಸಿಡೆಂಟ್ ಜೊತೆ ಕೂಡ ಮಾತುಕತೆಗಳನ್ನ ಆಡಿದ್ದಾರೆ. ಹಾಗಾಗಿ ಅವರುಗಳ ಮಧ್ಯೆ ಮಾತುಕತೆಗಳು ನಡೀತಾ ಇರೋದ್ರಿಂದ ಟ್ಯಾರಿಫ್ ಅನ್ನ ಒಂದು ತಿಂಗಳ ಮಟ್ಟಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಒಂದು ತಿಂಗಳಾದ್ಮೇಲೆ ಏನ್ ಡಿಸಿಷನ್ ತಗೊಳ್ತಾರೋ ಗೊತ್ತಿಲ್ಲ, ಆದ್ರೆ ಸದ್ಯದ ಮಟ್ಟಿಗಂತೂ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಇವತ್ತು ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಹಾಗೂ ನಮ್ಮ ಗಿಫ್ಟ್ ನಿಫ್ಟಿಯಲ್ಲಿ ತಂದಿತ್ತು ಮಾರ್ನಿಂಗ್. ಅದೇ ಮೊಮೆಂಟಮ್ ಓಪನಿಂಗ್ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತು. ಅನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇನ್ ಬಿಟ್ವೀನ್ ಎಲ್ಲಿ ಮಾರ್ಕೆಟ್ ಡೌನ್ ಆಯ್ತು, ಅಲ್ಲಿ ಒಂದು ನೆಗೆಟಿವ್ ನ್ಯೂಸ್ ಕೂಡ ಬಂತು. ಇಲ್ಲಿಂದ ನೋಡ್ಬೋದು 9:45 ನಂತರ ಯಾವ ರೀತಿ ಡೌನ್ ಆಯ್ತು ಅಂತ. ಅದೇನು ಅಂತಂದ್ರೆ ಚೈನಾದಿಂದ ಒಂದು ನ್ಯೂಸ್ ಬಂತು. ನೋಡ್ಬೋದು, China counters with tariffs on US products, it will also investigate Google. So Google ಮೇಲೆ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ಕೂಡ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ಅಮೆರಿಕದಿಂದ ಚೀನಾಗೆ ಏನೆಲ್ಲ ಇಂಪೋರ್ಟ್ಸ್ ಬರುತ್ತೋ ಅದರ ಮೇಲೆ ಇವರು ಕೂಡ ಟ್ಯಾರಿಫ್ ಅನ್ನ ಹಾಕುವಂತ ಮಾತಾಡಿದ್ದಾರೆ. 10% ಟ್ಯಾರಿಫ್ ಏನು ಟ್ರಂಪ್ 10% ಅಂತ ಮಾಡಿದ್ರು, ಇವರು ಕೂಡ 10% ಅಂತ ಇದ್ ಮಾಡಿದ್ರೆ ಕೆಲವೊಂದು ಎಸ್ಪೆಷಲಿ ಅಗ್ರಿಕಲ್ಚರ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪೋರ್ಟ್ಸ್ ಅನ್ನ ಚೈನಾ ಮಾಡ್ಕೊಳ್ತಾ ಇದೆ ಅಮೆರಿಕದಿಂದ. ಅಂತಹ ಪ್ರಾಡಕ್ಟ್ ಗಳ ಮೇಲೆ ಇವರು 10% ಟ್ಯಾರಿಫ್ ಅನ್ನ ಹಾಕುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಅನಂತರ ಮಾರ್ಕೆಟ್ ಅಲ್ಲೂ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಕಂಡು ಬಂತು. ಬಟ್ ಆಮೇಲೆ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನು ನ್ಯೂಸ್ಗಳು ಬರಲಿಲ್ಲ. ಆದ್ರೆ ನಮ್ಮ ಮಾರ್ಕೆಟ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು. ಅಂದ್ರೆ ಅದೇನಂತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ಲಿಲ್ಲ ಅಂತ ಹೇಳ್ಬೋದು. ಜೊತೆಗೆ ಇವತ್ತು ಈ ಎಲ್ಲ ಸುದ್ದಿಗಳಿಗೆ ಅಥವಾ ನಮ್ಮ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಇನ್ನೂ ಒಂದು ಪ್ರಮುಖ ಕಾರಣ ಅಂತಂದ್ರೆ FIS DIS activity ಅಂತ ಹೇಳ್ಬೋದು. ಎಸ್ಪೆಷಲಿ ನೋಡ್ಬೋದು, FIS ಇವತ್ತು ನೆಟ್ ಸೆಲ್ಲರ್ಸ್ ಆಗಿಲ್ಲ, ನೆಟ್ ಬೈಯರ್ಸ್ ಆಗಿದ್ದಾರೆ 800 ಕ್ರೋರ್ಸ್. ಆದ್ರೆ ಇವತ್ತು ಯಾವ ಪ್ರಮಾಣದಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ನೋಡಬಹುದು. 18,105 ಕೋಟಿ ಬೈಯಿಂಗ್ ಅನ್ನ ಮಾಡಿದ್ರೆ 17,296 ಕೋಟಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ನೆಟ್ ಬೈಯರ್ಸ್ ಆಗಿದ್ದಾರೆ 809 ಕೋಟಿ. ಆದ್ರೆ DIS ಇವತ್ತು ನೆಟ್ ಸೆಲ್ಲರ್ಸ್ ಆಗಿದ್ದಾರೆ 430 ಕ್ರೋರ್ಸ್. ಸೊ FIS ಕಡೆಗಿಂದ ಹೋಗುತ್ತಿದ್ದಂತ ಔಟ್ ಫ್ಲೋ ಇವತ್ತು ಕಮ್ಮಿ ಆಗಿದೆ ಅಂತ ಹೇಳ್ಬೋದು, ಇನ್ ಫ್ಲೋ ಬಂದಿದೆ ಅಂತ ಹೇಳ್ಬೋದು 800 ಕ್ರೋರ್ಸ್. ತುಂಬಾ ದಿನದ ನಂತರ ಇಲ್ಲಿ ನಾವು ಗ್ರೀನ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ತಾ ಇದೀವಿ. ಎಸ್ಪೆಷಲಿ ಜನವರಿಯಲ್ಲಿ 1 ಆರ್ 2 ಡೇಸ್ ಬಿಗಿನಿಂಗ್ ಅಲ್ಲಿ ಗ್ರೀನ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಮೇ ಬಿ ಸೆಕೆಂಡ್ ಅಥವಾ ಥರ್ಡ್ ಅನ್ಸುತ್ತೆ ಜನವರಿಯಲ್ಲಿ. ಅದೇ ರೀತಿ ಇವತ್ತು ಕೂಡ ಪಾಸಿಟಿವ್ ನೋಡಿದ್ವಿ. ಬಟ್ ಇದು ಎಷ್ಟರ ಮಟ್ಟಿಗೆ ಕಂಟಿನ್ಯೂ ಆಗುತ್ತೆ, ಮೊಮೆಂಟಮ್ ಅನ್ನು ಪಡ್ಕೊಳ್ಳುತ್ತೆ, ಅದು ಗೊತ್ತಿಲ್ಲ. ಆಸ್ ಆಫ್ now ಇವತ್ತು 800 ಕ್ರೋರ್ಸ್ ನೆಟ್ ಬೈಯರ್ಸ್ ಆಗಿದ್ದಾರೆ FIIs. ಹಾಗೆ ಅಟ್ the same time ನಾವು ಆಯಿಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡೋದು 1.72% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕೂಡ ಒಳ್ಳೆ ನ್ಯೂಸ್ ನಮ್ಮ ಮಾರ್ಕೆಟ್ಗೆ. ಯಾಕೆಂತಂದ್ರೆ ನಿನ್ನೆ ಮೊನ್ನೆ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನಿನ್ನೆ ನಾವು ಭಾನುವಾರದ ವಿಡಿಯೋದಲ್ಲಿ ನೋಡಿದಾಗ 75 74 ರೇಂಜ್ ಅಲ್ಲೇ ಇತ್ತು. ಬಟ್ ನಿನ್ನೆ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಆದ್ರೆ ಇವತ್ತು ಡೌನ್ ಫಾಲ್ ಕೂಡ ಕಂಡು ಬಂತು. ಇದು ಕೂಡ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿರುತ್ತೆ. ಜೊತೆಗೆ ಈಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಏನರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್? RBI monetary policy ನಾನು ಭಾನುವಾರದ ವಿಡಿಯೋದಲ್ಲಿ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ ಯಾವತ್ತಿದೆ ಅಂತ. ನಾಳೆಯಿಂದ ಶುರುವಾಗುತ್ತೆ, ಬಟ್ ಅದರ ಔಟ್ಕಮ್ ಬರೋದು ಶುಕ್ರವಾರ ಮಾರ್ನಿಂಗ್. ಈಗ ಎಲ್ಲರ ಎಕ್ಸ್ಪೆಕ್ಟೇಷನ್ ಏನಪ್ಪಾ ಅಂತಂದ್ರೆ ರೇಟ್ ಕಟ್ ಆಗುತ್ತೆ ಅಂತ, 25 basis points rate cut ಆಗ್ಬೋದು ಅಂತ. ಅದೇ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿರೋದು. ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ RBI ಮಾಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಇವನ್ PSU stock ಗಳಲ್ಲೂ ಕೂಡ more than 2% positive performance ನೋಡ್ಲಿಕ್ಕೆ ಸಿಗ್ತಿರೋದು, ಎಸ್ಪೆಷಲಿ PSU banks ಅಲ್ಲಿ. ನೀವಿಲ್ಲೇ ನೋಡಬಹುದು, MPC likely to cut the repo rate, question mark ಖಂಡಿತ ಇದೆ. ನೋಡಬಹುದು, MPC may consider rate cut. ಬಹುಶಃ 25 ಬೇಸಿಸ್ ಪಾಯಿಂಟ್ಸ್ ಕಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಇದೇ ಎಕ್ಸ್ಪೆಕ್ಟೇಷನ್ ನ ಮೇಲೆ ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ಇಲ್ಲಿ ಎರಡು ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್. ಟ್ರಂಪ್ ಇಂದ ಬರುವಂತ ಬ್ಯಾಡ್ ನ್ಯೂಸ್ಗಳು ಕಡಿಮೆ ಆಗ್ಬೇಕು, RBI MPC meeting ಅಲ್ಲಿ ರೇಟ್ ಕಟ್ ಆಗ್ಬೇಕು. ಇವೆರಡು ಆಯ್ತು ಅಂತಂದ್ರೆ ಮಾರ್ಕೆಟ್ ತುಂಬಾ ಚೆನ್ನಾಗಿ ಬೌನ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ಟ್ರಂಪ್ ಇಂದ ಬರುವಂತ ಬ್ಯಾಡ್ ನ್ಯೂಸ್ ಗಳಂತೂ ಖಂಡಿತ ನಿಲ್ತವೆ ಅಂತ ಹೇಳಕ್ ಆಗೋದಿಲ್ಲ. ಬಹುಶಃ ಅವ್ರ ಟರ್ಮ್ ಪೂರ್ತಿ ಇದೇ ರೀತಿ ವಾಲಟಿಲಿಟಿನೇ ಇರ್ಬೋದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಿದೆ. ಅಂದ್ರೆ 4 ಇಯರ್ಸ್, ಯಾಕಂದ್ರೆ ಕಳೆದ ಟರ್ಮ್ ಅನ್ನ ನೋಡಿದ್ರೆ ಅದೇ ರೀತಿ ಅವರ ನಿರ್ಧಾರಗಳು ಕಂಡು ಬಂದಿದ್ದಾವೆ. ಹಾಗಾಗಿ ಈ ಸಲ ಕೂಡ ಹಂಗೆ ಇರ್ಬೋದು ಅನ್ನುವಂತ ಮಾತುಗಳು ಕೂಡ ಅನಲಿಸ್ಟ್ ಕಡೆಯಿಂದ ಕೇಳಿ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೋ ಗೊತ್ತಿಲ್ಲ, ನೋಡ್ಬೇಕಾಗುತ್ತೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ನೋಡ್ಬೋದು, PM Modi likely to visit US on February 12, hold talks with Trump, sources. Sources ನ ಮೂಲಕ ಬಂದಿರುವಂತಹ ಸುದ್ದಿ ಇದು. ಫೆಬ್ರವರಿ 12ನೇ ತಾರೀಕು ಮೋದಿ US ಗೆ ವಿಸಿಟ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಅದು 2 ಡೇ ವಿಸಿಟ್. ಇದಾದ್ರೆ ಖಂಡಿತ ಕೆಲವು ಪಾಸಿಟಿವ್ ನ್ಯೂಸ್ಗಳು ಕೂಡ ಬರ್ಬೋದು. ಯಾಕಂದ್ರೆ ಫೇಸ್ ಟು ಫೇಸ್ ಕೂತು ಮಾತಾಡಿದಾಗ ಕೆಲವೊಂದು ಪರಿಹಾರಗಳು ಕೂಡ ಸಿಗುತ್ತೆ. ಹಾಗಾಗಿ ಈ ವಿಸಿಟ್ ಅಲ್ಲಿ ನಮ್ಗೆ ಏನಾದ್ರೂ ಬೆನಿಫಿಟ್ ಆಗುವಂತ ಸುದ್ದಿಗಳು ಬರ್ತಾವ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಈಗ ಜಾಸ್ತಿ ಆಗ್ತಾ ಇದೆ ಮಾರ್ಕೆಟ್ಗೆ. ಹಾಗಾಗಿ ಒಂದಷ್ಟು ಬೌನ್ಸ್ ಬ್ಯಾಕ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಈ ಮೊಮೆಂಟಮ್ ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ಖಂಡಿತ ನಾನು ಅವಾಗ್ಲೇ ಹೇಳ್ದಾಗೆ ಟ್ರಂಪ್ ಕಡೆಯಿಂದ ಬ್ಯಾಡ್ ನ್ಯೂಸ್ಗಳು ಬರೋದು ಕಡಿಮೆ ಆಗ್ಬೇಕಾಗುತ್ತೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಹೋಪ್ ಇಟ್ಕೊಳ್ಳೋಕೇನು ಏನಾದ್ರು ಖರ್ಚು ಮಾಡ್ಬೇಕಾಗಿದ್ಯಾ? ಏನಿಲ್ಲ, ಮಾರ್ಕೆಟ್ಗೆ ಇಳಿದಾಗಿದೆ, ಈಜಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.